ಬೆಳಗಾವಿ ಜಿಲ್ಲಾ ರಾಜಕೀಯದಲ್ಲಿ ಹೊಸ ಸಂಚಲನ. ಸಂಘಟನಾ ಚತುರನ ಮನೆಗೆ ಬಿ.ಎಲ್. ಸಂತೋಷ್ ಭೇಟಿ. ಶಾಸಕ ಅಭಯ್ ಪಾಟೀಲ್ ನಿವಾಸಕ್ಕೆ ಭೇಟಿ ಕೊಟ್ಟಿರೋದು. ಕುಟುಂಬಸ್ಥರ ಕುಶಲೋಪರಿಯನ್ನ ಆಲಿಸಿದ್ದಾರೆ ಬಿ.ಎಲ್. ಸಂತೋಷ್. ಪಕ್ಷದ ಸಾಮಾನ್ಯ ಕಾರ್ಯಕರ್ತನಿಂದ ಬೆಳೆದು ಬಂದ ನಾಯಕ, ತೆಲಂಗಾಣ ರಾಜ್ಯದ ಉಸ್ತುವಾರಿಯಾಗಿರುವಂತಹ ಅಭಯ ಪಾಟೀಲ್. ಈ ಹಿಂದೆ Goa, ಮಹಾರಾಷ್ಟ್ರ ಚುನಾವಣೆಯ ಹೊಣೆಗಾರಿಕೆಯನ್ನು ಇವರಿಗೆ ವಹಿಸಲಾಗಿತ್ತು. ಬಿ.ಎಲ್. ಸಂತೋಷ್ ಆಪ್ತರಲ್ಲಿ ಇವರು ಗುರುತಿಸಿಕೊಂಡಿದ್ದಾರೆ. Rss ಹಿನ್ನೆಲೆಯಿಂದ ಬಂದಿರುವಂತಹ ಅಭಯ್ ಪಾಟೀಲ್ ಬೆಳಗಾವಿ ಜಿಲ್ಲಾ ರಾಜಕೀಯದಲ್ಲಿ ಈ ವಿಚಾರ ಹೊಸ ಸಂಚಲನಕ್ಕೆ ಕಾರಣವಾಗ್ತಾ ಇದೆ. ಫೋಟೋ ಗಮನಿಸ್ತಾ ಇದ್ದೀರಾ ನೀವು. ಸಂಘಟನಾ ಚತುರನ ಮನೆಗೆ ಬಿ.ಎಲ್. ಸಂತೋಷ್ ಅವರು ಭೇಟಿ ಯಾತಕ್ಕಾಗಿರಬಹುದು? ಸುಮ್ಮನೆ ನಾರ್ಮಲ್ ವಿಸಿಟ್ ಇದು, ಸಾಮಾನ್ಯವಾಗಿ ಬಂದಂತವ ವಿಸಿಟ್ ಇದು ಪ್ರಶ್ನೆ ಇದೆ. ಶಾಸಕ ಅಭಯ ಪಾಟೀಲ್ ನಿವಾಸಕ್ಕೆ ಭೇಟಿ ಕೊಟ್ಟು ಕುಟುಂಬಸ್ಥರ ಕುಶಲೋಪರಿಯನ್ನು ಆಲಿಸಿದ್ದಾರೆ ಬಿ.ಎಲ್. ಸಂತೋಷ್ ಅವರು. ಪಕ್ಷದ ಸಾಮಾನ್ಯ ಕಾರ್ಯಕರ್ತನಿಂದ ಬೆಳೆದು ಬಂದಂತ ನಾಯಕ, ತೆಲಂಗಾಣ ರಾಜ್ಯದ ಉಸ್ತುವಾರಿಯಾಗಿದ್ರು ಅಭಯ ಪಾಟೀಲ್ ಅವರು. ಈ ಹಿಂದೆ Goa, ಮಹಾರಾಷ್ಟ್ರ ಚುನಾವಣೆಯ ಹೊಣೆಗಾರಿಕೆಯನ್ನು ಕೂಡ ವಹಿಸಲಾಗಿತ್ತು. ಅಂದ್ರೆ ಯಾವ್ದಾದ್ರು ಒಂದು ಕೆಲಸ ಕೈ ಹಾಕಿದ್ರು ಅಂತಂದ್ರೆ ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡ್ತಾರೆ ಅಂತ. ಆ ಇವರು ಪ್ರಮುಖವಾಗಿ ಬಿ.ಎಲ್. ಸಂತೋಷ್ ಅವರ ಆಪ್ತರಲ್ಲಿ ಒಬ್ರು, ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಂತ ನಾಯಕ ಇವರು. Rss ನ ಹಿನ್ನೆಲೆಯಿಂದ ಬಂದಿರುವಂತವರು ಅಭಯ್ ಪಾಟೀಲ್ ಅವರು. ಹಾಗಾಗಿ ಇವರ ಭೇಟಿ ಸಹಜವಾಗಿ ಪ್ರಶ್ನೆ ಮತ್ತು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ.